ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲು ಏನ್ ಮಾಡ್ಬೇಕ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಮತ್ತೆ ಇವತ್ತಿನ ವಿಡಿಯೋ ಏನಂತ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರ ರೀ, ನೀವು ಉತ್ತರ ಕರ್ನಾಟಕ ಭಾಗಕ್ಕೆ ಬಂದ್ರ ಏನ್ ಫೇಮಸ್ ರೀ, ಆಹಾ ಅನ್ಬೇಕ್ರಿ ಖಾರ ಯಪ್ಪ, ಏನೇ ಊಟ ಮಾಡೋರು ಏನೇ ತಿಂದಿತ್ರು ಏನ್ ಖಾರ ರೀ ಯಪ್ಪ ಅನ್ಬೇಕ್ರಿ. ಅದಕ್ರಿ ಇವತ್ತಿನ ಸ್ಪೆಷಲ್ ಅಂದ್ರ ಏನ್ರದು kempu menasinakai chutney ರೀ. ಬ್ಯಾಡಿ ಮೆಣಸಿನಕಾಯಿಯಿಂದ ಯಾವ ರೀತಿ ಚಟ್ನಿ ಮಾಡೋದಂತ ವಿಡಿಯೋ ವೀಕ್ಷಣೆ ಮಾಡೋಣ ಸ್ನೇಹಿತರೆ. ಬರ್ರಿ ವಿಡಿಯೋ ನೋಡೋಣಂತ. ಮತ್ ಹಿಂದೆ ನಾವು ಮೆಂತೆ ಮೆಣಸಿನಕಾಯಿ ವಿಡಿಯೋ ಮಾಡಾಕಿವ್ರಿ, ಮೆಂತೆ ಮೆಣಸಿನಕಾಯಿ ಮತ್ತ ಇದನ್ರಿ ಹಸಿ ಮೆಣಸಿನಕಾಯಿ ಚಟ್ನಿ ರೀ. ಆ ವಿಡಿಯೋ ಯಾರು ವೀಕ್ಷಣೆ ಮಾಡಿಲ್ಲ ದಯವಿಟ್ಟು ವೀಕ್ಷಣೆ ಮಾಡಿ ಬರ್ರಿ. ಈಗ kempu menasinakai chutney ಯಾವ ರೀತಿ ಮಾಡೋಣ ಅಂತ ಬರ್ರಿ ನೋಡೋಣಂತ್ರಿ ಸ್ನೇಹಿತರೆ. ನೋಡ್ರಿ, ಈಗ kempu menasinakai chutney ಮಾಡ್ಕೊಳಕ ಒಂದಷ್ಟು ಮೆಣಸಿನಕಾಯಿ ತೊಗೊಂಡ್ರಿ. ಕೆಂಪು ಮೆಣಸಿನಕಾಯಿ ಒಂದ್ ಅರ್ಧ ಪಾವ್ ಆಗುವಷ್ಟು ಐತ್ರಿ ಸ್ನೇಹಿತರೆ. ಅದ್ರ ನೋಡ್ರಿ, ಕೆಂಪು ಮೆಣಸಿನಕಾಯಿ ಮಾಡ್ಕೊಳಕ, kempu menasinakai chutney ಮಾಡ್ಕೊಳಕ ಬೆಳ್ಳುಳ್ಳಿ ನೋಡ್ರಿ, ಒಂದ್ ಗಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡಿನಿ. ಮತ್ ಬೆಲ್ಲ ಒಂದ್ ಕಪ್ ಅಷ್ಟು ಬೆಲ್ಲ ತೊಗೊಂಡ್ರಿ. ಮತ್ತೆ ಜೀರಿಗೆ ಒಂದ್ ಸ್ಪೂನ್ ಅಷ್ಟು ಜೀರಿಗೆ ತೊಗೊಂಡಿ ಸ್ನೇಹಿತರೆ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಮತ್ತೆ ಇಂಗು ತೊಗೊಂಡ್ರಿ. ಮತ್ತೆ ಲಿಂಬೆ ಹಣ್ಣು, ಹುಳಿ ಬೇಕ್ರಲ್ಲ, ಹುಳಿ ಸಂಬಂಧ ಏನಂತ ಲಿಂಬೆ ಹಣ್ಣು ತೊಗೊಂಡಿ ಸ್ನೇಹಿತರೆ. ಈಗ ನೋಡ್ರಿ ಯಾವ ರೀತಿ ಮಾಡ್ಕೊಳ್ಳೋದಂತ ನಾನು ನಿಮ್ಗೆ ಹೇಳ್ತೇನೆ ರೀ. ಈಗ kempu menasinakai chutney ಮಾಡ್ಕೊಳಕ್ ನೋಡ್ರಿ, ಮುಂದ್ಗಡೆ ಇರೋ ಮೆಣಸಿನಕಾಯಿ ತುಂಬಾ ತಕೋತೇನ್ರಿ, ಅವಳ ತುಂಬಾ ತಕೊಂಡ್ ಮಾಡ್ತೇನ್ರಿ. ಇದು ಭಾರಿ ರೀ ಸ್ನೇಹಿತರೆ, ಭಾರಿ ಟೇಸ್ಟಿ ರೀ, ಭಾರಿ. ಇದನ್ನ ನಮ್ಮ ಉತ್ತರ ಕನ್ನಡ ಭಾಗದಾಗ kempu menasinakai chutney ಇದ್ರ ಊಟ ಭಾರಿ ರುಚಿ ಸ್ನೇಹಿತರೆ. ಪ್ರತಿಯೊಂದೊಬ್ರು ಮನೆಯೊಳಗಿಂತ ಉತ್ತರ ಕನ್ನಡ ಭಾಗದಾಗ kempu menasinakai chutney ಮಾಡ್ಕೊಂಡ್ ಬಿಟ್ಟಿರ್ತಾರ್ರಿ. ಇನ್ನು ಹಸಿ ಮೆಣಸಿನಕಾಯಿ ಚಟ್ನಿ ಮಾಡೋದು ಹೆಚ್ಚು ಕಡಿಮೆ ಆಗ್ಬೇಕ್ರಿ, ಆ kempu menasinakai chutney ಬೇಕೇ ಬೇಕ್ರಿ. ಈಗ ಮೆಣಸಿನಕಾಯಿ ಅಂತಿರಲ್ಲ, kempu menasinakai ನೋಡ್ರಿ ತುಂಬಾ ತಕೊಂಡಿನಿ. ಈಗ ಈ ಮೆಣಸಿನಕಾಯಿ ಮುರ್ಮುರ್ದ್ ಹಾಕೋತೀನ್ರಿ. ಅದನ್ನ ಈ ರೀತಿ ಕತ್ರಿಲೇನು ಕಟ್ ಮಾಡ್ಕೋಬಹುದು, ಇಲ್ಲ ಕೈಲೇನು ಮುರ್ಕೋಬಹುದು. ಈ ರೀತಿ ಮುರ್ಮುರ್ದ್ ಹಾಕೋತೀನಿ ಪೂರ್ತಿಯಾಗಿ. ಈಗ ನೀವು ನಮ್ಮ ಚಾನಲ್ ನೋಡ್ರಿ, ಮೊನ್ನೆ ಹಸಿ ಮೆಣಸಿನಕಾಯಿ ಚಟ್ನಿ ಮಾಡಿ ಹಾಕಿನಿ. ಅಕಸ್ಮಾತ್ ಯಾರು ವಿಡಿಯೋ ನೋಡಿಲ್ಲ, ಆ ವಿಡಿಯೋ ನೋಡಿ ಬರ್ರಿ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕ ಅಂದ್ರ ಮೊದಲು ಮೆಣಸಿನಕಾಯಿ ರೀ. ಮೆಣಸಿನಕಾಯಿ ಹಸಿ ಮೆಣಸಿನಕಾಯಿ ಚಟ್ನಿ, kempu menasinakai chutney ಇದ್ರ ಊಟ ಯಾವ್ದು ಇದನ್ನ ಸ್ನೇಹಿತರೆ. ಈಗ ನೋಡ್ರಿ, ಅದೇ ರೀತಿ ಪ್ರತಿಯೊಂದು ಮೆಣಸಿನಕಾಯಿ ಕಟ್ ಮಾಡ್ಕೊಂಡು ಹಾಕೋತೇನ್ರಿ ಈಗ ಮಿಕ್ಸರ್ ಬಾಂಡಿಗೆ. ಈಗ ನೋಡ್ರಿ, ಈಗ ಮೆಣಸಿನಕಾಯಿ ರೀತಿ ಕಟ್ ಮಾಡ್ಕೊಂಡು ಹಾಕೊಂಡಿನಿ ಸ್ನೇಹಿತರೆ. ಈಗ ಮುಂದೆ ನೋಡ್ರಿ ಏನ್ ಹಾಕೋತೀನಿ ಅಂತ, ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಈಗ ಗಡ್ಡೆ ಸುಲ್ಕೊಂಡಿನ್ರ ಅದನ್ನ ಹಾಕೋತೇನ್ರಿ. ಈಗ ಒಂದ್ ಗಡ್ಡೆ ಹಾಕೋತೇನ್ರಿ ಬೆಳ್ಳುಳ್ಳಿ ರೀ. ಜೀರಿಗೆ 1 ಅಥವಾ 2 ಸ್ಪೂನ್ ಜೀರಿಗೆ ಸ್ನೇಹಿತರೆ. ಹಿಂಗ್ ಹಾಕೋತೇನ್ರಿ ಈಗ.
ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋದ್ರಿ. ಬೆಲ್ಲ ಹಾಕೋತೀನಿ ಸ್ನೇಹಿತರೆ. ಸ್ವಲ್ಪ ಹುಳಿ ಬೇಕ್ರಲ್ಲ, ಅದಕ್ಕೆ ಲಿಂಬೆ ಹಿಂಡ್ಕೊತೀನಿ ರೀ. ಬೀಜ ತೆಗೆದು ಲಿಂಬೆ ಹಿಂಡ್ಕೊಳಕತ್ತೀನಿ. ಇದು ಸ್ನೇಹಿತರೆ ಕೆಂಪು ಮೆಣಸಿನಕಾಯಿ ಚಟ್ನಿ ಐತ್ರಲ್ಲ, ನೀವು ಮಸಾಲೆ ದೋಸೆ ಮಾಡ್ಕೋಬೇಕಾದ್ರೆ ಇದನ್ನ ಯೂಸ್ ಮಾಡ್ಕೋಬಹುದು. ದೋಸೆ ಜೊತೆ, ಇಡ್ಲಿ ಜೊತೆ ಪ್ರತಿಯೊಂದಕ್ಕೂ ಭಾರಿ ಸೂಪರ್ ಕಾಂಬಿನೇಷನ್ ರೀ. ಜೋಳ ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಈಗ ಮತ್ತೆ ಲಿಂಬೆ ಹಿಂಡ್ಕೊತೀನಿ ನೋಡ್ರಿ. ಒಂದ್ ಲಿಂಬೆ ತೊಗೊಂಡೇನ್ರಿ, ಒಂದ್ ಲಿಂಬೆ ಪೂರ್ತಿ ಹಿಂಡ್ಕೊಳಕತ್ತೀನಿ. ಈಗ ಹಿಂಡ್ಕೊಳತ್ತೀನಿ ನೋಡ್ರಿ. ಈಗ ಇದು ಎಲ್ಲದಕ್ಕೂ ಒಳ್ಳೆ ಒಳ್ಳೆ ಕಾಂಬಿನೇಷನ್ ರೀ. ಎಲ್ಲದಕ್ಕೂ ಒಂದು ಹೊಂದಾಣಿಕೆ ಆಕತ್ತಿರೋದು. ಎಲ್ಲತ್ರ ಜೊತೆ ಚಪಾತಿ ಜೊತೆ ತಿನ್ಬೋದು, ಜೋಳ ರೊಟ್ಟಿ ಜೊತೆ ತಿನ್ಬೋದು. ಮತ್ತ ನಾಷ್ಟಾ ಮಾಡಿದ್ರಂದ್ರ ನೀವು ಟಿಫಿನ್ ಮಾಡಿದ್ರ ತಿಳ್ಕೊರಿ, ಬ್ರೇಕ್ಫಾಸ್ಟ್, ಅವಾಗ ಬ್ರೇಕ್ಫಾಸ್ಟ್ ಮಾಡಿದ್ರ ನೀವು ಇದನ್ರಿ ಅಂತ ಮಸಾಲೆ ದೋಸೆ ಜೊತೆ, ಮತ್ತ ಇದನ್ರಿ ಇಡ್ಲಿ ಜೊತೆ, ಮತ್ತೆ ಯಾವ್ದಾರ ಸ್ನ್ಯಾಕ್ಸ್ ಮಾಡಿದ್ರ ಅದಕ್ಕೂ ಯೂಸ್ ಮಾಡ್ಕೋಬಹುದ್ರಿ ನೀವು ಸ್ನೇಹಿತರೆ. ಈಗ ಏನೈತಿ ಮಿಕ್ಸರ್ ಕಚ್ಕೊಂಡ್ ಬರ್ತೀನಿ ರೀ ಇದನ್ನ. ಸ್ನೇಹಿತರೆ ನೋಡ್ರಿ, ಮಿಕ್ಸರ್ ಕಚ್ಕೊಂಡ್ ಬಂದೀನ್ರಿ. ಇದು ನೋಡ್ರಿ, ಒಂದ್ 10 ನಿಮಿಷ ಪೂರ್ತಿ ಮಿಕ್ಸರ್ ಕಚ್ಕೋಬೇಕು. ಯಾಕಂದ್ರ ಒಳಗಿರೋ ಬೀಜದ ಒಂದ್ ಸ್ವಲ್ಪ ಸಣ್ಣಗಾಗ್ಬೇಕ್ರಲ್ಲ. ಈಗ ಮಿಕ್ಸರ್ ಕಚ್ಕೊಂಡ್ ಬಂದೀನ್ರಿ. ಈಗ ಏನೈತಿ ಒಂದ ಇದಕ್ಕೆ ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಅದನ್ನ. ಈಗ ನೋಡಿ ಸ್ನೇಹಿತರೆ, ವಾವ್, ಎಟ್ ನೈಸ್, ಸೂಪರ್ ಆಗೈತ್ರಲ್ಲ, ವಂಡರ್ಫುಲ್ ಆಗೈತ್ರಲ್ಲ, ಮಸ್ತ್ ಆಗೈತ್ರಲ್ಲ. ಈಗ ಒಂದ್ ಪ್ಲೇಟಿಗೆ ಏನೈತಿ ಸರ್ವ್ ಮಾಡ್ತೀನಿ ಈಗ. ಸ್ನೇಹಿತರೆ ನೋಡ್ರಿ, kempu menasinakai chutney ತಯಾರಾಗೈತಿ ನೋಡ್ರಿ. ವಾವ್, ಸೂಪರ್ ಆಗೈತ್ರಲ್ಲ, ಬಾಯಿ ನೀರ್ ಬತ್ತಲ್ಲ. ಮ್ಯಾಗ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ನೋಡ್ರಿ, ಚಂದ ಕಾಣೋ ಸಂಬಂಧ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತ ನಮ್ಮ ಚಾನಲ್ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮತ್ತೆ ಬರ್ತೀನಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.